ಸುರೇಶ್ ಅಣ್ಣವ್ರ ಬೈರತಿ ಒಟ್ಟಿಗೆ ಹಾದಿಯಾಗಿ ಎಲ್ಲ ಶಾಸಕರು, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ರಾಜೇಗೌಡರ ಒಂದು ಸನ್ಮುಖದಲ್ಲಿ ಇವತ್ತು ಒಂದು ಪೂಜಾ ಕಾರ್ಯಕ್ರಮ ನಡೆಸಿದ್ದೀವಿ. ಪೂಜೆಯನ್ನು ಮುಗಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಒಂದು ವಾತಾವರಣ ಇದೆ. ಏನು ಎರಡು ಬಾರಿ ನಮ್ಮ ಚುನಾವಣೆಗಳಿಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರ್ತಕ್ಕಂಥ ಪುಟ್ಟು ಆಂಜನಪ್ಪನವರು ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದ್ರು. ಅವ್ರನ್ನ ಸೇರಿಸ್ಕೊಳ್ತಕ್ಕಂಥ ಒಂದು ವಿಚಾರ ತಮ್ಮ ಗಮನಕ್ಕೆ ಬಂದು ಇಡೀ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಸುಮಾರು 1,000ಕ್ಕೆ ಮೇಲ್ಪಟ್ಟು ಎಲ್ಲ ಮುಖಂಡರು ಇವತ್ತು ಬಂದು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಪಕ್ಷಕ್ಕೆ ಯಾರೇ ಡ್ಯಾಮೇಜ್ ಮಾಡಲಿ ಅವ್ರನ್ನ ತಗೊಳ್ಬಾರ್ದು, ಪಕ್ಷ ವಿರೋಧಿ ಚಟುವಟಿಕೆ ಆಗಿದೆ ಅಂತಕ್ಕಂಥ ಮಾತನ್ನ ಅವ್ರು ತಾಕೀತು ಮಾಡಿದಾಗ ಬೈರತಿ ಸುರೇಶ್ ಅಣ್ಣವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಯಾರು ಸುಧಾಕರ್ ಅಣ್ಣವರು ಇವತ್ತು ಎಲ್ಲ ಮುಖಂಡರ ಮುಂದೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಏನ ಭರವಸೆ ಅಂತಂದ್ರೆ, ಆ ಕ್ಷೇತ್ರದಲ್ಲಿ ಯಾರು ಚುನಾವಣೆಗೆ ನಿಂತು ಸ್ಪರ್ಧೆ ಮಾಡಿ ಸೋತಿರ್ತಾರೆ, ರಾಜೇಗೌಡರು ಅವ್ರ ನಾಯಕತ್ವದಲ್ಲೇ ಚುನಾವಣೆಗಳನ್ನ ಮುಂದೆ ಎದುರಿಸ್ತಕ್ಕಂಥ ಕೆಲಸ ನಾವು ಇವತ್ತು ನಿಮ್ಮ ಮುಖಂಡರ ಮುಂದೆ ಅವ್ರಿಗೆ ನಾವು ಇದು ಮಾಡ್ತಾ ಇದ್ದೀವಿ ಅಂತೇಳಿ ಒಂದು ಮೌಖಿಕವಾಗಿ ಹೇಳಿದ್ದಾರೆ. ಎಲ್ಲರ ಮುಂದೆ ಮೌಖಿಕವಾಗಿ ಹೇಳಿದ್ರು ಸಹ ಪ್ರತಿ ಯಾವುದೇ ಮುಂದೆ ಬರ್ತಕ್ಕಂಥ ಚುನಾವಣೆ ಆಗ್ಬೋದು, ಸರ್ಕಾರದ ಸವಲತ್ತುಗಳಾಗ್ಬೋದು, ರಾಜೇಗೌಡರ ನಾಯಕತ್ವದಲ್ಲೇ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಅವರು ಭರವಸೆಯನ್ನು ಕೊಟ್ಟ ಮೇಲೆ ನಮ್ಮ ಮುಖಂಡರು ಮತ್ತೊಮ್ಮೆ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದ್ರಲ್ಲಿ ಪಕ್ಷಕ್ಕೆ ಅನಾನುಕೂಲ ಆಗ್ತದೆ ಅಂತೇಳಿ ಮತ್ತೆ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದ ರಾಜೇಗೌಡರ ನಾಯಕತ್ವದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಮುಖಂಡರುಗಳಿಗೂ ನಮ್ಮೆಲ್ಲರಿಗೂ, ತಾವೆಲ್ಲ ಪತ್ರಿಕಾ ವರದಿಗಾರರು ಬಂದಿದ್ದೀರಿ, ಶಿಡ್ಲಘಟ್ಟದವರೇ ಆದಂಥ ತಾವು ಬಂದಿದ್ದೀರಿ. ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಏನು ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರು. ಮೊನ್ನೆ ನಡೆದಂಥ ಚುನಾವಣೆಗಳು, ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಳಲ್ಲಿ ನಮ್ಮ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಇಡೀ ನಮ್ಗೆ ನೋವುಂಟಾಗಿದೆ. ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಯಿತು ದಿಬ್ಬೂರಹಳ್ಳಿಯಲ್ಲಿ. ನಮ್ಮ ಮೆಂಬರ್ನೊಬ್ಬರನ್ನ ತಗೊಂಡೋಗಿ JDSಗೆ ಚೇರ್ಮನ್ ಮಾಡ್ತಕ್ಕಂಥ ಕೆಲಸ ಮಾಡಿ ಅಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋದು, ಅಲ್ಲೆಲ್ಲ ಬೆಂಗಳೂರಲ್ಲಿ ಬಂದು ನಾವು ಸೇರ್ಪಡೆ ಮಾಡ್ತೀವಿ ಅಂತಕ್ಕಂಥ ಒಂದು ನಾಟಕ ಆಡ್ತಾ ಇದ್ದಾರೆ. ಇದು ಇಲ್ಲಿಂದ ಈಚೆ ನಾವೆಲ್ಲ ಖಂಡಿಸ್ತೀವಿ. ಇದು ಯಾವುದೇ ಕಾರಣಕ್ಕೆ ನಾವು ಅವ್ರನ್ನ ಪಕ್ಷಕ್ಕೆ ತಗೊಳ್ಳೋದಕ್ಕೆ ನಮ್ಮ ಸಂಪೂರ್ಣವಾದಂಥ ವಿರೋಧ ಇದೆ. ಈ ಚುನಾವಣೆಗೆ ರಾಜೇಗೌಡರ ನಾಯಕತ್ವದಲ್ಲಿ ಹೆಚ್ಚಿನ ಒಂದು ಬಹುಮತದೊಂದಿಗೆ ಇಡೀ ಶಿಡ್ಲಘಟ್ಟ ಕ್ಷೇತ್ರಾದ್ಯಂತ ನಾವು ಪ್ರವಾಸ ಮಾಡಿ ಖಂಡಿತ ಮತವನ್ನು ಹಾಕಿಸಿ ಕಾಂಗ್ರೆಸ್ ಪಕ್ಷವನ್ನ ತರಲಿಕ್ಕೆ ನಮ್ಮ ಈಗಾಗಲೇ KH ಮುನಿಯಪ್ಪಣ್ಣವರು ಅವರಿಗೆ ಆದೇಶ ಕೊಟ್ಟಿದ್ದಾರೆ. ನೀವೆಲ್ಲ ಹೋಗಿ ಪಕ್ಷ ವಿರೋಧಿ ಮಾಡದೆ ಪಕ್ಷ ವಿರೋಧಿ ಮಾಡ್ತಕ್ಕಂಥವ್ರನ್ನ ನೀವು ಇದು ಮಾಡಿ ನೀವು ಪಕ್ಷನ ಗೆಲ್ಸ್ಕೊಳ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ನಿನ್ನೆ ಸೂಚನೆ ಕೊಟ್ಟಿದ್ರ ಮೇರೆಗೆ ನಾವು ಇವತ್ತು ಆ ಕೆಲಸ ಪೂರೈಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ.
ಮತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಇವತ್ತು ಇಲ್ಲಿ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸೋದ್ರ ಮುಖಾಂತರ ಇವತ್ತು ಚುನಾವಣಾ ಪ್ರಚಾರನ ಅಫಿಷಿಯಲ್ ಆಗಿ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ಒಂದು 700-800ಕ್ಕೂ ಹೆಚ್ಚಿನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳೇ ಆಗಮಿಸಿದ್ರು ಇವತ್ತು. ಹಾಗಾಗಿ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ತುಂಬ ಗೊಂದಲ ಇತ್ತು. ಯಾರು ನಮ್ಮ ನಾಯಕರುಗಳಲ್ಲಿ ಕಾಂಗ್ರೆಸ್ ಅವರೆಲ್ಲ ಇದ್ದೀವಿ, ಯಾರ್ಯಾರನ್ನೋ ಕರ್ಕೊಂಬಂದು ಏನೇನೋ ಮಾಡ್ತಿದಾರಲ್ಲ ಅನ್ನೋ ಎಲ್ಲ ಗೊಂದಲಗಳು ನಮ್ಮ ಮುಖಂಡರುಗಳಲ್ಲಿತ್ತು. ಇವತ್ತು ಇಲ್ಲಿ ನಮ್ಮ ಹಿರಿಯ ನಾಯಕರುಗಳಾದ ನಮ್ಮ ಬೈರತಿ ಸುರೇಶ್ ಅಣ್ಣವರು, ಅದೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸುಧಾಕರ್ ಅಣ್ಣವರು ಇವತ್ತು ಎಲ್ಲ ನಮ್ಮ ಮುಖಂಡರಿಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಹಿಂದೆ ರಾಜೀವ್ ಗೌಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲೆಕ್ಷನ್ ನಿಂತಿದ್ರು, ಅಫಿಷಿಯಲ್ ಕ್ಯಾಂಡಿಡೇಟು. ಮುಂದಿನ ಯಾವುದೇ ಚುನಾವಣೆಗಳಿರಲಿ, ಯಾವುದೇ ಒಂದು ಇಲ್ಲಿ ಕೆಲಸ ಕಾರ್ಯಗಳಿರಲಿ, ಅವ್ರ ನೇತೃತ್ವದಲ್ಲಿ ಸೋತಿದ್ರು ಕೂಡ ಅವ್ರು ನಮ್ಮ MLA ಇದ್ದಂತೆ ಅವ್ರ ನೇತೃತ್ವದಲ್ಲೇ ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತು ಎಲ್ಲ ನಮ್ಮ 800 ಜನ ಮುಖಂಡರುಗಳ ಮುಂದೆ ಮಾತು ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಗಳು ಕೂಡ ಅವ್ರ ನೇತೃತ್ವದಲ್ಲೇ ನಡಿಬೇಕು. ಎಲ್ಲ ನಮ್ಮ ಇಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಏನಿತ್ತು ಪ್ರತಿ ಊರೂರಿಂದನೂ ಇವತ್ತು ಕಾಂಗ್ರೆಸ್ಗೋಸ್ಕರ ದುಡ್ದಿರುವಂಥ ಎಲ್ಲ ಹಿರಿಯ ಮುಖಂಡರುಗಳು, ನಮ್ಮ ಯುವ ಮುಖಂಡರುಗಳು, ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಬಂದಿದ್ರು. ನಮ್ಮಲ್ಲಿ ಏನಾಗಿದೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಇವತ್ತು ನಮ್ಮಲ್ಲಿ ಡೈರಿ ಚುನಾವಣೆಗಳು ನಡೀತು. ಅವತ್ತು ಹೆಂಗೆ ಅಂದರೆ ನಮಗೆ ಬೆಂಬಲ ಕೊಡೋದು ಬಿಟ್ಟು ಅವತ್ತು JDS ಜೊತೆ ಸೇರಿ ನಮ್ಮಲ್ಲಿ ಹೊಡೆದಾಟಗಳಾದವು, ಗಲಾಟೆಗಳಾದವು. ಇವತ್ತು ಏಕಾಏಕಿ ನಾನು ಬಂದು ಕಾಂಗ್ರೆಸ್ ಸೇರ್ತೀನಿ ಅಂತ ಬರ್ತಾವ್ರೆ. ಹಿಂದೆ ಮುನಿಯಪ್ಪಣ್ಣವ್ರು, ವಿ ಮುನಿಯಪ್ಪಣ್ಣವ್ರು ಎಲೆಕ್ಷನ್ ನಿಂತಾಗೂ ಕೂಡ ಅವರು ಬಂದು 10,000 ಓಟ್ ತಗೊಂಡು ಇಂಡಿಪೆಂಡೆಂಟ್ ಆಗಿ ಹಾಕಿ, ರೆಬಲ್ ಆಗಿ ಹಾಕಿ ನಮ್ಮ ಕಾಂಗ್ರೆಸ್ನ ಸೋಲ್ಸುವಂತ ಹಾಳು ಮಾಡುವಂತ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲದೆ ಊರುಗಳಲ್ಲಿರೋ ಮುಖಂಡರುಗಳು ಹೊಡೆದಾಡಿ ಸಾಯಂಗ್ ಮಾಡಿದ್ರು. ಇವತ್ತು ಅದೇ ರೀತಿ ನನ್ನ ಎಲೆಕ್ಷನ್ನಲ್ಲೂ ಕೂಡ, ನನ್ನ MP election, MLA ಎಲೆಕ್ಷನ್ನಲ್ಲೂ ಕೂಡ ಮತ್ತೆ ಅಲ್ಲಿ ರೆಬೆಲ್ ಆಗಿ ಹಾಕಿ ಅಲ್ಲೂ ಕೂಡ ನಮ್ಮ ಇಲ್ಲಿ ಊರುಗಳಲ್ಲಿರುವಂಥ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಹೊಡೆದಾಡಿ ಸಾಯೋ ರೀತಿಯಲ್ಲಿ ಹಾಳು ಮಾಡಿದ್ರು. ಇವತ್ತು ಸುಮ್ಮನೆ ಬಂದು ಕಣ್ಣೋರ್ಸ ನಾಟಕ, ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ ಮನೆ ಹೊಡೆದು ಮನೆ ಹಾಳು ಮಾಡಿ ಬೆಂಕಿ ಹಚ್ಚಿಬಿಟ್ಟು ಊರುಗಳಲ್ಲಿ ಈತನ ಜೊತೆಲಿ ಬಂದು ಸೇರ್ತೀನಿ ಅಂತಂದು ಯಾರು ತಾನೇ ಒಪ್ಕೊಳ್ತಾರೆ? ಇವತ್ತು ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಇವತ್ತು ಸರಿಯಾದ ಅವ್ರಿಗೆ ಒಂದು ಟಾಂಗನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರ ನೇತೃತ್ವದಲ್ಲಿ ಏನು ನಡಿಬಾರ್ದು. ಯಾಕಂದ್ರೆ ಪ್ರತಿಯೊಂದು ಊರುಗಳಲ್ಲೂ ಅವ್ರಿಗೋಸ್ಕರ ಅವ್ರು ಮಾಡಿರೋ ತೊಂದರೆಗಳಿಗೋಸ್ಕರ ಹೊಡೆದಾಡಿದ್ದೀವಿ. ಹಂಗಾಗಿ ಅವ್ರನ್ನ ಎಲ್ಲಿಡಬೇಕು, ನೀವು ಅಲ್ಲಿಡಬೇಕು ಅಂತ ನಮ್ಮ ಹಿರಿಯ ನಾಯಕರುಗಳಿಗೆ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಖಂಡಿತ ನಮ್ಮಗಳ ನೇತೃತ್ವದಲ್ಲಿ, ನಮ್ಮ ಕಾಂಗ್ರೆಸ್ ಮುಖಂಡರುಗಳ ನೇತೃತ್ವದಲ್ಲಿ ಚುನಾವಣೆಗಳಿರಲಿ, ಏನೇ ಒಂದು ನೆಕ್ಸ್ಟ್ ಎಲ್ಲ ಕೆಲಸ ಕಾರ್ಯಗಳು ನಡೀಲಿಲ್ಲ ಅಂತಂದ್ರೆ ಖಂಡಿತ ಹೇಳ್ತಿದ್ದೀವಿ, ಇಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗಳಿರ್ಬೋದು, ಕಾಂಗ್ರೆಸ್ ಮುಖಂಡರುಗಳು ಇವಾಗ ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಂತೆ ನಡ್ಕೊಳ್ಳಿಲ್ಲ ಅಂದ್ರೆ ಖಂಡಿತ ಯಾರು ಕೂಡ ಸುಮ್ಮನೆ ಇರಲ್ಲ. ಖಂಡಿತ ಅದೇ ಮಾತು ಕೊಟ್ಟಂತೆ ನಡ್ಕೊಂಡ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಬಲಪಡಿಸ್ಬೇಕು ಪಡಿಸ್ತಿದೀವಿ. ನಾವೆಲ್ಲರೂ ಕೂಡ ಕಾಂಗ್ರೆಸ್ಗೋಸ್ಕರ ಹೋರಾಟ ಮಾಡೋರು, ಎಲ್ಲರಲ್ಲೂ ಕಾಂಗ್ರೆಸ್ ಬ್ಲಡ್ ಇದೆ. ಏನೇ ಆಗಲಿ ಇವತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿ ನಿಂತಿದ್ದಾರೆ, ನಾವೆಲ್ಲ ಒಟ್ಟಾರೆ ಸೇರಿ ಅವ್ರನ್ನ ಗೆಲ್ಸೋಂಥ ಕೆಲಸಗಳು ಮಾಡ್ತಿದ್ದೀವಿ. ಹಂಗಾಗಿ ಹೇಳ್ತಿದ್ದೀವಿ, ನಮ್ಮ ವಿರೋಧ ಖಂಡಿತ ನಮ್ಮ ಯಾರು ರೆಬೆಲ್ ಆಗಿ ನಿಂತಿದ್ದ ಆ ಪುಟ್ಟು ಅಂಜಿನಪ್ಪನ ಪರವಾಗಿ ಇವತ್ತು 800-900 ಜನ ಮುಖಂಡರುಗಳು ಬಂದು ಎಲ್ಲರೂ ಕೂಡ ಸಹ ಇನ್ನೂ ಹೆಚ್ಚಿನ ಜನ ಬಂದು ಇವತ್ತು ಅವರ ಎಲ್ಲರ ನೋವುಗಳನ್ನ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರ ಒಂದು ಅವರ ರೆಬಲ್ಲು ಇದೆ. ಅದಕ್ಕೆ ಹೇಳ್ತಿದ್ದೀನಿ, ಅವರ ವಿಚಾರವಾಗಿ ಯಾರು ಕೂಡ ಎಲ್ಲ ಹೇಳೋದೇನಂದ್ರೆ ಅವ್ರು ಸೇರೋದು ಬೇಡ, ನಾವು ಕಾಂಗ್ರೆಸ್ ಎಲ್ಲ ಒಟ್ಟಾಗಿದ್ದೀವಿ, ಏನೇ ಆಗಲಿ ನಾವು ಲೀಡ್ ತಂದೆ ತತ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.